ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಕೇವಲ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ತಿಳಿಯೋಣ.
ತಪ್ಪದೆ ಕೇಳಿ ಕಾನೂನುಸಲಹೆ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಶನಿವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಿಮ್ಮ ಬಾನುಲಿ ಗೆಳೆಯ ಸೋಮೇಶ್ ಮಾಡುವ ನಮಸ್ಕಾರಗಳು. ಎಂದಿನಂತೆ ತಮ್ಮೆಲ್ಲರಿಗೂ ಕಾನೂನುಸಲಹೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರಿಯ ಕೇಳುಗರೆ, ಈ ದಿನ ನಾವು ಕಾನೂನುಸಲಹೆ ಕಾರ್ಯಕ್ರಮದಲ್ಲಿ ಚೆಕ್ ಬೋನಸ್ ಈ ಒಂದು ವಿಚಾರವನ್ನು ಕುರಿತು ತಿಳಿಯೋಣ. ಈ ಒಂದು ವಿಚಾರವನ್ನು ತಿಳಿಸಲು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಪುಟ್ಟಯ್ಯರವರು, ವಕೀಲರು, ಜಿಲ್ಲಾ ನ್ಯಾಯಾಲಯ, ಮೈಸೂರು. ಬನ್ನಿ, ಅವ್ರನ್ನ ಈ ಒಂದು ವಿಚಾರವನ್ನು ಕುರಿತು ತಿಳಿಯೋಣ. ಈ ಚೆಕ್ ಬೌನ್ಸ್ ಆದರೆ ಯಾವೆಲ್ಲ ರೀತಿಯ ಕಾನೂನು ಕ್ರಮಗಳಿದೆ, ಚೆಕ್ ಬೌನ್ಸ್ ಅಂತಂದರೆ ಏನು ಅಂತಕ್ಕಂಥ ಎಲ್ಲ ವಿಚಾರವನ್ನು ಅವರಿಂದ ತಿಳಿದು ಬರೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ಆ, ತಮಗೂ ಕೂಡ ಸ್ವಾಗತ ಸರ್. ಎಲ್ಲ ಶ್ರೋತೃ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಪುಟ್ಟಯ್ಯ ಅಂತ. ಆ, ಇವಾಗ ನಾನು ಮೈಸೂರು ಆ, ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ವಕೀಲರಾಗಿ ಆ, ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತು ತಮ್ಮೊಂದಿಗೆ ಚೆಕ್ ಬೌನ್ಸ್ ಕುರಿತು ಕೆಲವಾರು ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ ಆ, ಇಚ್ಛೆ ಪಡ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿರುವಂತಹ ಸೋಮೇಶ್ವರವ್ರಿಗೂ ಮತ್ತು ಆಕಾಶವಾಣಿಯವರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಸರ್, ಹಾಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿರ್ಬೋದು, ನಗರ ಪ್ರದೇಶದಲ್ಲಿ ಅನೇಕ ಜನರು ಇವತ್ತು ಒಂದು ಚೆಕ್ ಬೌನ್ಸ್ ಆದರೆ ಭಯಪಡ್ತಾರೆ. ಹಾಗಾದರೆ ಈ ಚೆಕ್ ಬೌನ್ಸ್ ಅಂತಂದರೆ ಏನು, ಯಾತಕ್ಕಾಗಿ ಭಯಪಡ್ತಾರೆ, ಒಂದು ವೇಳೆ ಚೆಕ್ ಬೌನ್ಸ್ ಆದರೆ ಯಾವೆಲ್ಲ ರೀತಿಯ ಕಾನೂನು ಕ್ರಮ ಕೈಗೊಳ್ಬೋದು ಅಂತಕ್ಕಂಥ ಒಂದು ವಿಚಾರವನ್ನು ತಿಳಿಯಪಡಿಸ್ಕೊಡಿ ಸರ್.
ಮೊದಲಿಗೆ ಚೆಕ್ಕು ಚೆಕ್ಕು ಅಂತಂದರೆ ಇವತ್ತು ನಾವು ಭಾರತದಾದ್ಯಂತ ಸಾವಿರಾರು ಕೋಟಿ ವ್ಯವಹಾರಗಳು ನಡೀತಾ ಇದೆ. ಅಂಥ ವ್ಯವಹಾರಗಳು ನಡೆಸುವಾಗ ಅಷ್ಟೊಂದು ದುಡ್ಡುಗಳನ್ನ ಕೈಲಿಟ್ಟು ಓಡಾಡೋಕ್ಕಾಗಲ್ಲ, ವ್ಯವಹಾರ ಮಾಡೋಕ್ಕಾಗಲ್ಲ. ಆದ್ದರಿಂದ ಬ್ಯಾಂಕ್ ಮೂಲಕ ಈ ಚೆಕ್ನ ಪಡಿತೇವೆ. ಅಂದರೆ ಬ್ಯಾಂಕ್ನ ದೃಷ್ಟಿಯಲ್ಲಿ ಇದು ಚೆಕ್ಕು ಅನ್ನುವಂಥದ್ದು ಹಣ, ಹಣವನ್ನು ವಿನಿಮಯ ಮಾಡಲಿಕ್ಕೆ, ಒಂದು ವ್ಯವಹಾರ ಮಾಡಲಿಕ್ಕೆ, ಜನರ ನಡುವೆ ಮತ್ತು ಬ್ಯಾಂಕಿನ ನಡುವೆ ಹಣಕಾಸಿನ ವ್ಯವಹಾರವನ್ನು ಮಾಡಲಿಕ್ಕೆ ಈ ಒಂದು ಚೆಕ್ಕನ್ನು ಬಳಸಲಾಗ್ತದೆ. ಮೊದಲಿಗೆ ಈ ಚೆಕ್ಕನ್ನು ಬ್ಯಾಂಕ್ನಿಂದ ಪಡೆದುಕೊಂಡ ಮೇಲೆ ಇದರ ಮೌಲ್ಯ, ಇದರ ಉಪಯೋಗ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯವಾದಂಥ ವಿಷಯ. ಹಾಗಾಗಿ ಇವತ್ತು ಚೆಕ್ಗಳನ್ನ ತೆಗೆದುಕೊಳ್ತೀವಿ ಬ್ಯಾಂಕ್ನಿಂದ. ಆ ಚೆಕ್ಕನ್ನು ನಾವು ಸಾಲವನ್ನು ಪಡೆಯೋದಕ್ಕಾಗಿ ಅಥವಾ ಇನ್ಯಾವುದಾದ್ರೂ ಹಣವನ್ನು ಅವ್ರಿಗೆ ನೀಡಬೇಕಾದಂಥ ಸಂದರ್ಭದಲ್ಲಿ ಅದರ ಭದ್ರತೆಗಾಗಿ ಈ ಚೆಕ್ಕನ್ನು ಕೊಡ್ತೇವೆ. ಈ ಚೆಕ್ಕನ್ನು ಕೊಡಬೇಕಾದ್ರೆ ನಾವು ಅನುಸರಿಸಬೇಕಾದಂಥ ಕೆಲವಾರು ಮಾಹಿತಿಗಳನ್ನ ತಿಳ್ಕೊಳ್ಳೋದು ಬಹಳ ಉತ್ತಮ. ಏಕೆಂದರೆ ಚೆಕ್ಕು ದುರುಪಯೋಗ ಆದಾಗ ಅದನ್ನು ಕಾನೂನು ಮುಖಾಂತರ ಪರಿಹಾರವನ್ನು ಪಡ್ಕೊಳ್ಳಿದ್ದಕ್ಕೆ ಹೇಗೆಲ್ಲ ಅದನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅನ್ನುವಂಥ ವಿಚಾರಗಳು ಬಹಳ ಮಹತ್ವದ್ದು. ಹಾಗಾಗಿ ಚೆಕ್ಕಿನ ಬಗ್ಗೆ ತಿಳ್ಕೊಳ್ಳೋದು ನಾವು ಬಹಳ ಉತ್ತಮ. ಚೆಕ್ಕನ್ನು ನಾವು ಬ್ಯಾಂಕ್ನಿಂದ ಪಡ್ಕೊಳ್ತೇವೆ. ಇನ್ನೊಂದು ವ್ಯವಹಾರಗಳನ್ನು ಮಾಡಲಿಕ್ಕೆ ಬೇರೆಯವ್ರಿಗೆ ಭದ್ರತೆಗಾಗಿ ಚೆಕ್ಕನ್ನು ನೀಡ್ತೇವೆ. ಒಂದು ವೇಳೆ ನಾವು ಚೆಕ್ಕನ್ನು ಮೊದಲು ಚೆಕ್ಕನ್ನು ನೀಡಬೇಕಾದವರು ಅನುಸರಿಸಬೇಕಾದಂಥ ಮಾಹಿತಿಗಳು, ನಾವು ಚೆಕ್ಕನ್ನು ಬೇರೆಯವ್ರಿಗೆ ಕೊಡಬೇಕಾದ್ರೆ ಆ ಚೆಕ್ನಲ್ಲಿ ದಿನಾಂಕ, ಹಣ, ಹಣದ ಮೊತ್ತವನ್ನು ಬರಿಬೇಕಾಗತ್ತೆ. ಹಣದ ಮೊತ್ತವನ್ನು ಬರೆಯದೆ ಖಾಲಿ ಚೆಕ್ಕನ್ನು ಕೊಟ್ಟಾಗ ನೀವು ತುಂಬ ನಷ್ಟದ ಕಷ್ಟದ ಪರಿಸ್ಥಿತಿಗೆ ಸಿಲುಕ್ತೀರಿ. ಏಕೆಂದರೆ ಇವತ್ತು ನಮಗೆ ಈಸ್ಕೊಂಡಂಥ ಚೆಕ್ಕನ್ನು ವಾಪಸ್ ಕೊಡದೇ ಅವರು ಖಾಲಿ ಚೆಕ್ನ ಕೊಟ್ಟಾಗ ಅವರು ಎಷ್ಟು ಬೇಕಾದರೂ ಹಣವನ್ನು ಅಲ್ಲಿ ನಮೂದು ಮಾಡಿ ಬ್ಯಾಂಕಿಗೆ ಅದನ್ನು ಸಲ್ಲಿಕೆ ಮಾಡ್ಬೋದು. ಸಲ್ಲಿಕೆ ಮಾಡಿದಾಗ ಆ ಹಣ ನಿಮ್ಮ ಖಾತೆಯಲ್ಲಿ ಇಲ್ಲದೇ ಇದ್ದಾಗ ಆ ಚೆಕ್ ಬೌನ್ಸ್ ಆಗಿ ನಿಮಗೆ ಅದು ನಷ್ಟವನ್ನುಂಟು ಮಾಡುತ್ತೆ ಮೊದಲನೇದಾಗಿ. ಆದ್ದರಿಂದ ಚೆಕ್ಕನ್ನು ಕೊಡುವಂಥವರು ಮೊದಲು ಯಾರಿಗೆ ಕೊಡ್ತೀರಿ, ಏಕೆ ಕೊಡ್ತೀರಿ ಅನ್ನುವಂಥದ್ದು ತಿಳ್ಕೊಳ್ಳೋದು ಬಹಳ ಉತ್ತಮವಾದದ್ದು. ಹಾಗಾಗಿ ಈ ಚೆಕ್ಕನ್ನು ಕೊಡಬೇಕಾದ್ರೆ ಮೊದಲು ದಿನಾಂಕ, ಹಣ ಮತ್ತು ನಿಮ್ಮ ಸಹಿ ಇವಿಷ್ಟು ಕೂಡ ನಿಮ್ಮಲ್ಲಿರಬೇಕು. ಅದು ಒಂದು ವೇಳೆ ನೀವು ಖಾಲಿ ಚೆಕ್ನ ಕೊಟ್ಟಂಥ ಸಂದರ್ಭದಲ್ಲಿ ನೀವು ಅದರ ಬಗ್ಗೆ ಎಚ್ಚರಿಕೆಯೂ ಕೂಡ ವಹಿಸಬೇಕು. ಯಾವ ಉದ್ದೇಶಕ್ಕಾಗಿ ನೀವು ಚೆಕ್ಕನ್ನು ಅವ್ರಿಗೆ ಕೊಡ್ತೀರಿ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಚೆಕ್ಕನ್ನು ಕೊಡಬೇಕಾದ್ರೆ ನೀವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಇದು ಈ ಚೆಕ್ಕನ್ನು ಪಡ್ಕೊಂಡವರು ಇದರಿಂದ ದುರುಪಯೋಗವನ್ನು ಪಡ್ಕೊಳ್ಳುವಂಥವರೇ ಹೆಚ್ಚಾಗಿರ್ತಾರೆ. ಹಾಗಾಗಿ ಆ ದುರುಪಯೋಗವನ್ನು ನೀವು ನಿಲ್ಲಿಸಬೇಕು ಅಂತಂದರೆ ನೀವು ಎಚ್ಚರಿಕೆ ವಹಿಸೋದು ಅಂಥದ್ದು ಬಹಳ ಒಳ್ಳೆಯದು. ಇದು ಕಾನೂನಾತ್ಮಕವಾಗಿ ಕೂಡ ಬಹಳ ಉತ್ತಮವಾದದ್ದು. ನೀವು ಒಂದು ವೇಳೆ ಆ ರೀತಿ ಕೊಟ್ಟಲ್ಲಿ ನೀವೇ ಕಷ್ಟಕ್ಕೆ ಸಿಲುಕ್ತೀರಿ, ನೀವೇ ಹಣವನ್ನು ಕಳ್ಕೊತೀರಿ. ಯಾಕಂತೇಳಿದ್ರೆ ಯಾವುದೋ ಒಂದಿಷ್ಟು ಕೊಡಬೇಕಾದಂಥ ಸಾಲಕ್ಕಾಗ್ಬೋದು ಅಥವಾ ಇನ್ಯಾವುದಾದ್ರೂ ಒಂದು ಭದ್ರತೆಗಾಗ್ಬೋದು. ಕೊಟ್ಟಂಥ ಸಂದರ್ಭದಲ್ಲಿ ಆ ಚೆಕ್ಕು ಆ ಉದ್ದೇಶವನ್ನು ಈಡೇರಿಸ್ಕೊಂಡು ವಾಪಸ್ ಬಂದರೆ ನಿಮಗೆ ಏನೂ ಸಮಸ್ಯೆ ಆಗೋದಿಲ್ಲ. ಒಂದು ವೇಳೆ ಆ ರೀತಿ ನಡ್ಕೊಳ್ಳುವಂಥ ವ್ಯಕ್ತಿತ್ವದವರು ಇಂದಿನ ಸಮಾಜದಲ್ಲಿ ಬಹಳ ಕಡಿಮೆ. ನಿಮ್ಮ ಚೆಕ್ಕು ಸಿಕ್ಕ ತಕ್ಷಣ ಅವರು ಅದನ್ನು ಬ್ಯಾಂಕಿಗೆ ಹಾಕಿ ಅದರಿಂದ ಲಾಭವನ್ನು ಪಡ್ಕೊಳ್ಳೋದಕ್ಕೆ ತುಂಬ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ನಾವು ಚೆಕ್ಕನ್ನು ವಿತರಣೆ ಮಾಡುವಾಗ ಅನುಸರಿಸಬೇಕಾದಂಥ ಮಾಹಿತಿ ಇಷ್ಟು. ಒಂದು ವೇಳೆ ಈ ಚೆಕ್ಕನ್ನು ನೀವು ಖಾಲಿ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಆಗ್ತಕ್ಕಂಥ ಅನುಕೂಲ ಅನನುಕೂಲ ಇವೆಲ್ಲವೂ ಕೂಡ ನಿಮ್ಮ ಮೇಲೆ, ನಿಮ್ಮ ಜವಾಬ್ದಾರಿ ಮೇಲೆ, ನಿಮ್ಮ ಎಚ್ಚರಿಕೆ ಮೇಲೆ ಅದು ಅವಲಂಬಿತ ಆಗುತ್ತೆ. ಮೊದಲನೇದಾಗಿ ನಾನು ಹೇಳಿದಾಗೆ ಮೊದಲನೇ ಪಾಯಿಂಟು, ನೀವು ಎಷ್ಟು ಹಣಕ್ಕೆ ಕೊಡ್ತೀರಿ, ಯಾವ ಉದ್ದೇಶಕ್ಕೆ ಚೆಕ್ಕನ್ನು ಕೊಡ್ತೀರಿ, ಅದು ಮುಖ್ಯ ಆಗುತ್ತೆ. ಆ ನಂತರ ಅದರಲ್ಲಿ ನೀವು ಸ್ಪಷ್ಟವಾಗಿ ದಿನಾಂಕ, ಮೊತ್ತ ಮತ್ತು ಸಹಿ ಇವಿಷ್ಟು ಇದೆಯಾ ನೋಡ್ಕೋಬೇಕು. ಇದಿಷ್ಟು ಇದ್ದರೆ ನೀವು ಏನು ವ್ಯವಹಾರ ಮಾಡ್ತಿದ್ದೀರಿ ಅದರಲ್ಲಿ ಏನೂ ಸಮಸ್ಯೆ ಬರೋದಿಲ್ಲ. ಒಂದು ವೇಳೆ ನಿಮಗೆ ಸಮಸ್ಯೆ ಬರೋವಂಥದ್ದು ಎಲ್ಲಿ ಅಂತ ಹೇಳಿದ್ರೆ ಖಾಲಿ ಚೆಕ್ ಕೊಟ್ಟಾಗ. ಖಾಲಿ ಚೆಕ್ ಕೊಡೋದಕ್ಕಿಂತ ಮುಂಚೆ ನೀವು ಹಲವಾರು ಬಾರಿ ಯೋಚನೆ ಮಾಡಬೇಕು. ಯಾವ ಉದ್ದೇಶಕ್ಕೆ ಕೊಡ್ತಿದ್ದೀನಿ, ಯಾತಕ್ಕಾಗಿ ಕೊಡ್ತಿದ್ದೀನಿ, ಅವರು ಮುಂದೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಬಹುದಾ ಅನ್ನೋ ಆಲೋಚನೆಗಳನ್ನ ಮಾಡ್ತಾ ನೀವು ಆ ಚೆಕ್ಕನ್ನು ಕೊಡಬೇಕಾಗತ್ತೆ. ಒಂದು ವೇಳೆ ಆ ಕೊಟ್ಟಂಥ ಚೆಕ್ಕು ನಿಮ್ಮ ಅಕೌಂಟ್ನಲ್ಲಿ ಹಣ ಇಲ್ಲದೇ ಇದ್ದಾಗ ಅವರು ಬ್ಯಾಂಕಿಗೆ ಆ ಚೆಕ್ಕನ್ನು, ನೀವು ಕೊಟ್ಟಂಥ ಚೆಕ್ಕನ್ನು ಹಾಜರುಪಡಿಸಿದಾಗ, ಆ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ನಿಮ್ಮ ಖಾತೆಯಲ್ಲಿ ಅಷ್ಟು ಹಣ ನೀವೇನು ಚೆಕ್ನಲ್ಲಿ ಬರೆದಿರ್ತೀರಿ ಅಷ್ಟು ಹಣ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಅದು ಚೆಕ್ ಬೌನ್ಸ್ ಅನ್ನಿಸ್ಕೊಳ್ಳುತ್ತೆ. ಆವಾಗ ನಿಮಗೆ ನಿಮ್ಮ ಖಾತೆಯಿಂದ ನೀವು ಮೊಬೈಲ್ ನಂಬರ್ನ ಕೊಟ್ಟಿರೋದ್ರಿಂದ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಇಲ್ಲ ಅಂದರೆ ಅವರು ಬ್ಯಾಂಕ್ನವರು ನಿಮಗೆ ಚೆಕ್ ಬೌನ್ಸ್ ಆಗಿದೆ ಅಂತೇಳಿ ಅದಕ್ಕೆ ನಿಮಗೆ ದಂಡ ವಿಧಿಸ್ತಾರೆ ಒಂದು. ಎರಡನೇದಾಗಿ, ಚೆಕ್ಕು ಯಾರು ಕೊಟ್ಟಿರ್ತೀರೋ ಅಲ್ಲಿ ಕೊಟ್ಟಿರೋಷ್ಟು ಹಣ ಬ್ಯಾಂಕಲ್ಲಿ ಇಲ್ಲದೇ ಇದ್ದಾಗ ಆ ಚೆಕ್ಕನ್ನು ವಾಪಸ್ ಕೊಡ್ತಾರೆ, ಚೆಕ್ ಬೌನ್ಸ್ ಆಗಿದೆ ಅಂತೇಳಿ. ಅದ್ರ ಜೊತೆ ಒಂದು ರೆಸಿಪ್ಟ್ನ ಕೊಟ್ಟು, ಒಂದು ಅಕ್ನಾಲಜ್ಮೆಂಟ್ನ ಕೊಟ್ಟು, ಇನ್ಸಫಿಷಿಯೆಂಟ್ ಫಂಡ್ ಅಂತೇಳಿ ಅಲ್ಲಿ ಅಂದರೆ ಬ್ಯಾಂಕಲ್ಲಿ ಆ ಚೆಕ್ಕನ್ನು ಹಾಜರಾತಿ ಪಡಿಸಿದಂಥ ಸಂದರ್ಭದಲ್ಲಿ ಏನು ಸ್ಥಿತಿಗತಿ ಇದೆ ಅದನ್ನು ಅಕ್ನಾಲಜ್ಮೆಂಟಲ್ಲಿ ಬರೆದು ಮತ್ತೆ ಚೆಕ್ಕು ಯಾರು ಅದನ್ನು ಪ್ರೆಸೆಂಟ್ ಮಾಡಿರ್ತಾರೋ ಅವ್ರಿಗೆ ವಾಪಸ್ ಕೊಡ್ತಾರೆ. ಆವಾಗ ಅವರು ಲೀಗಲಾಗಿ ನಿಮಗೆ ಒಂದು ನೋಟಿಸ್ ಕಳಿಸ್ತಾರೆ. ನೋಟಿಸ್ ಕಳಿಸಿದಾಗ ಆ ನೋಟಿಸ್ಗೆ ನೀವು ಪ್ರತ್ಯುತ್ತರ ಕೊಡಬೇಕಾಗತ್ತೆ. ಆ ನೋಟಿಸಲ್ಲಿ ಏನು ಕಳಿಸಿರ್ತಾರೆ, ಏನು ಮ್ಯಾಟ್ರ್ ಇರ್ತದೆ, ಏನು ವಿಷಯ ಇರ್ತದೆ, ಆ ವಿಷಯಕ್ಕೆ ಅನುಗುಣವಾಗಿ ಒಂದು ಪ್ರತ್ಯುತ್ತರವನ್ನು ಕೊಡಬೇಕಾಗತ್ತೆ. ಪ್ರತ್ಯುತ್ತರವನ್ನು ಕೊಡದೇ ಇದ್ದ ಸಂದರ್ಭದಲ್ಲಿ ಒಂದು ಎನ್ ಐ ಆ್ಯಕ್ಟ್ ಅಂತ ಹೇಳಿದೆ, ಇನ್ಸ್ಟ್ರೂಮೆಂಟ್ ಆ್ಯಕ್ಟ್ ಅಂತಿದೆ, ಅದರಲ್ಲಿ ಒಂದು ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡುವಂಥ ಸಂದರ್ಭ ಇದೆ. ಹಾಗಾಗಿ ಇಂಥವುಗಳಿಂದ ನಿಮಗೆ ಸಾಕಷ್ಟು ಅನನುಕೂಲ ಆಗುತ್ತೆ. ನಿಮಗೆ ಮೊದಲನೆಯದಾಗಿ ಕಾನೂನಿನ ಬಗ್ಗೆ ಅರಿವಿರುವುದಿಲ್ಲ. ಆ ಕಾನೂನಿನ ಬಗ್ಗೆ ಅರಿವು ತಿಳ್ಕೋಬೇಕು ಅಂತಂದರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ವಕೀಲರುಗಳನ್ನ ನಿಮಗೆ ಈ ಸಂಬಂಧವಾಗಿ ಯಾವುದು ಚೆಕ್ ಬೌನ್ಸ್ ವಿಷಯದಲ್ಲಿ ನಿಮಗೆ ನೋಟಿಸ್ ಬಂದಂಥ ಸಮಯದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿರುವ ಅಥವಾ ನಿಮಗೆ ಗೊತ್ತಿರುವಂತಹ ವಕೀಲರ ಮುಖಾಂತರ ಕಾನೂನು ಮೂಲಕ ಏನು ಅದರ ಪರಿಹಾರ ಪಡ್ಕೊಳ್ಬೋದು, ಏನು ಪ್ರತ್ಯುತ್ತರ ಕೊಡ್ಬೋದು ಅನ್ನುವಂಥ ವಿಚಾರಗಳನ್ನ ಅವ್ರ ಜೊತೆ ನೀವು ಚರ್ಚೆ ಮಾಡೋದು ಬಹಳ ಉತ್ತಮ ಅಂತ ನನ್ನ ಅನಿಸಿಕೆ. ಹಾಗೆಯೇ ಅದರಿಂದ ಆಗ್ತಕ್ಕಂಥ ಅನಾನುಕೂಲತೆಯಿಂದ ಮತ್ತು ನಷ್ಟದಿಂದ ತಪ್ಪಿಸ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡ್ಬೋದು. ವಕೀಲರ ಮುಖಾಂತರ ಸಲಹೆಗಳು ಲೀಗಲ್ಲಾಗಿ ಕಾನೂನಿನ ಚೌಕಟ್ಟಿನಲ್ಲಿ ನೀವು ಅನುಸರಿಸಬೇಕಾದಂಥ ಸಂದರ್ಭಗಳು, ಅನುಸರಿಸಬೇಕಾದಂಥ ಮಾರ್ಗಗಳನ್ನ ನೀವು ತಿಳ್ಕೊಬೋದು. ಇದು ಕಾನೂನಿನಲ್ಲಿರ್ತಕ್ಕಂಥ ಅವಕಾಶಗಳು. ಹಾಗಾಗಿ ಈ ಚೆಕ್ ಬೌನ್ಸ್ ಅನ್ನುವಂಥದ್ದು ಬಹಳ ಇತ್ತೀಚೆಗೆ ಯಥೇಚ್ಛವಾಗಿ ಆಗ್ತಕ್ಕಂಥ ಏನು ಕೇಸ್ಗಳು, ಪ್ರಕರಣಗಳು, ಇದರಲ್ಲಿ ಬಹಳ ಚೆಕ್ ಬೌನ್ಸ್ ಕೇಸ್ಗಳು ತುಂಬ ಇದೆ. ಯಾಕಿದೆ ಅಂತ ಹೇಳಿದ್ರೆ, ಈ ಚೆಕ್ ಬೌನ್ಸ್ ಬಗ್ಗೆ ಸಾಕಷ್ಟು ಮಾಹಿತಿಗಳು ನಮ್ಮ ಜನಕ್ಕೆ ಇಲ್ಲದೇ ಇರೋದೇ ಕಾರಣ ಅನ್ನೋದು ಬಹಳ ತಿಳ್ಕೋಬೇಕಾದಂಥ ಮುಖ್ಯವಾದ ಅಂಶ. ಹಾಗಾಗಿ ಚೆಕ್ ಬೌನ್ಸ್ ಅಂದ್ರೇನು, ಚೆಕ್ಕನ್ನು ಏನಕ್ಕೆ ಕೊಡ್ತೀವಿ, ಚೆಕ್ ಬೌನ್ಸ್ ಆದಮೇಲೆ ನಿಮ್ಗೆ ಆಗ್ತಕ್ಕಂಥ ತೊಂದರೆಗಳೇನು, ಅದರಿಂದ ಆಗ್ತಕ್ಕಂಥ ನಷ್ಟಗಳೇನು ಅನ್ನುವಂಥ ವಿಚಾರಗಳು ಬಹಳ ಮುಖ್ಯವಾಗ್ತವೆ. ಈ ದೃಷ್ಟಿನಲ್ಲಿ ಇಂತಹ ಸಂದರ್ಭದಲ್ಲಿ ನಿಮಗೆ ಯಾವುದೇ ನೋಟಿಸ್, ಅದು ವಕೀಲರ ಮುಖಾಂತರ ಆಗ್ಬೋದು, ನ್ಯಾಯಾಲಯದ ಮುಖಾಂತರ ಆಗ್ಬೋದು, ಯಾವುದೇ ಆಗಲಿ ನೋಟಿಸ್ ಬಂದಾಗ ನೀವು ಇಂತಹ ಸಂದರ್ಭದಲ್ಲಿ ವಕೀಲರುಗಳನ್ನ ಭೇಟಿಯಾಗಿ ಅವರಿಂದ ಮಾಹಿತಿಯನ್ನು ಪಡೆದುಕೊಂಡು ನೀವು ತೊಂದರೆಯಿಂದ ಹೊರಬರುವಂಥ ಅವಕಾಶಗಳು ಈ ಕಾನೂನಿನಡಿನಲ್ಲಿ ಇದೆ. ಅಂದರೆ ಚೆಕ್ಕಿನ ಅಪರಾಧ ಯಾವಾಗ ಹೇಗೆ ಅನ್ನುವಂಥ ವಿಚಾರವನ್ನು ನಾವು ತಿಳ್ಕೊಬೇಕಾದ್ರೆ, ವ್ಯಕ್ತಿ ಒಬ್ಬ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಅಪರಾಧಿಯಾಗಬೇಕಾದ್ರೆ, ಆರೋಪಿ ಆಗಬೇಕಾದ್ರೆ ಅಥವಾ ಅಪರಾಧಿ ಆಗಬೇಕಾದ್ರೆ ಅದಕ್ಕೆ ಮೊದಲು ಅನೇಕ ಅಂಶಗಳು ಪೂರೈಕೆಯಾಗಬೇಕಾಗುತ್ತದೆ. ಮೊಟ್ಟ ಮೊದಲನೆಯದಾಗಿ ಆತ ಬ್ಯಾಂಕ್ ಒಂದರಲ್ಲಿ ಖಾತೆಯನ್ನು ಹೊಂದಿರಬೇಕು. ಆ ಖಾತೆಗೆ ಸಂಬಂಧಪಟ್ಟ ಚೆಕ್ಕನ್ನು ಆತ ಬೇರೆಯವರಿಗೆ ಬರೆದು ಅಥವಾ ಬರೆಸಿಕೊಟ್ಟಿರಬೇಕು. ಆತ ಎಷ್ಟು ಹಣಕ್ಕೆ ಚೆಕ್ಕನ್ನು ಬರೆದುಕೊಟ್ಟಿದ್ದಾನೋ ಅಷ್ಟು ಹಣ ಬ್ಯಾಂಕಿನ ತನ್ನ ಖಾತೆಯಲ್ಲಿ ಇಟ್ಟಿರುವಲ್ಲಿ ಆತ ವಿಫಲನಾಗಿರಬೇಕು. ತಾನು ಬೇರೆಯ ವ್ಯಕ್ತಿಗೆ ತೀರಿಸಬೇಕಾದ ಸಾಲವನ್ನು ಅಥವಾ ಇತರ ಬಾಧ್ಯತೆಯನ್ನು ಸಂಪೂರ್ಣವಾಗಿ ಅಥವಾ ಭಾಗಶಃ ತೀರಿಸುವ ಸಲುವಾಗಿ ಆ ಚೆಕ್ಕನ್ನು ನೀಡಿರಬೇಕು. ಬ್ಯಾಂಕಿನ ತನ್ನ ಖಾತೆಯಲ್ಲಿ ಚೆಕ್ಕಿನಲ್ಲಿ ಬರೆಯಲಾಗಿರುವಷ್ಟು ಹಣವಿಲ್ಲದ ಕಾರಣದಿಂದ ಅಥವಾ ತಾನು ಬ್ಯಾಂಕಿನವರ ಜೊತೆ ಮಾಡಿಕೊಂಡ ಒಪ್ಪಂದದ ಮೇರೆಗೆ ವ್ಯವಸ್ಥೆ ಮಾಡಲಾಗಿರುವ ಮೊತ್ತ ಚೆಕ್ಕಿನ ಮೇಲೆ ಬರೆಯಲಾಗಿರುವ ಮೊತ್ತಕ್ಕಿಂತ ಕಡಿಮೆ ಇರುವುದರಿಂದ ಹಣ ಪಾವತಿ ಪಡೆಯುವ ಸಲುವಾಗಿ ಬ್ಯಾಂಕಿಗೆ ಹಾಜರುಪಡಿಸಲಾದ ಚೆಕ್ಕು ಅಮಾನ್ಯಗೊಂಡು ಹಿಂತಿರುಗಿ ಬಂದಿರಬೇಕು. ಇದು ಚೆಕ್ಕು ಪಡೆದವರು ಅನುಸರಿಸಬೇಕಾದಂಥ ಮಾಹಿತಿಗಳು. ಬ್ಯಾಂಕಿನಿಂದ ಚೆಕ್ಕು ಹಿಂತಿರುಗಿ ಬಂದ ನಂತರ ಹದಿನೈದು ದಿನಗಳಲ್ಲಿ ಹಣ ಪಾವತಿ ಮಾಡುವಂತೆ ತಿಳಿಸಿ ಚೆಕ್ಕು ನೀಡಿದಾತನಿಗೆ ಡಿಮ್ಯಾಂಡ್ ಮಾಡಿ ನೋಟಿಸ್ ನೀಡಬೇಕು. ಈ ಹದಿನೈದು ದಿನಗಳ ಕಾಲಾವಧಿಯು ಪ್ರಾರಂಭವಾಗುವುದು ಚೆಕ್ಕನ್ನು ನೀಡಿದಾತನಿಗೆ ನೋಟಿಸು ತಲುಪಿದ ದಿನದಿಂದ ಹದಿನೈದು ದಿನಗಳ ಒಳಗೆ ಚೆಕ್ ನೀಡಿದ ವ್ಯಕ್ತಿ ಹಣ ಪಾವತಿ ಮಾಡಿದರೆ ಸರಿ. ಹಾಗೊಂದು ವೇಳೆ ಆತ ಹಣ ಪಾವತಿಯನ್ನು ಮಾಡದಿದ್ದರೆ ಹದಿನಾರನೆಯ ದಿನ ಆತನ ಕೃತ್ಯ ಶಿಕ್ಷಾರ್ಹ ಅಪರಾಧವಾಗುತ್ತದೆ. ಬ್ಯಾಂಕಿನಲ್ಲಿ ಸಾಕಷ್ಟು ಹಣವಿಲ್ಲದಿದ್ದಾಗ ಚೆಕ್ಕನ್ನು ನೀಡಿದರೂ ಅಪರಾಧವಾಗಲಿಲ್ಲ. ಚೆಕ್ಕನ್ನು ಬ್ಯಾಂಕಿಗೆ ಹಣದ ಪಾವತಿ ಪಡೆಯುವ ಸಲುವಾಗಿ ಹಾಜರುಪಡಿಸಿ ಅದು ಅಮಾನ್ಯಗೊಂಡಾಗ ಅದು ಅಪರಾಧವಾಗುತ್ತದೆ. ಆದರೆ ನೋಟಿಸು ಪಡೆದು ಹದಿನೈದನೆಯ ದಿನದವರೆಗೂ ಅದು ಶಿಕ್ಷಾರ್ಹವಾಗುವುದಿಲ್ಲ. ನೋಟಿಸು ಪಡೆದ ನಂತರ ಹದಿನೈದನೆಯ ದಿನದವರೆಗೂ ಹಣ ಪಾವತಿ ಮಾಡದೇ ಇದ್ದಾಗ ಹದಿನಾರನೆಯ ದಿನ ಶಿಕ್ಷಾರ್ಹ ಅಪರಾಧವಾಗುತ್ತದೆ. ಗಮನಿಸಬೇಕಾದ ಇನ್ನೊಂದು ಅಂಶವೆಂದರೆ, ಚೆಕ್ಕನ್ನು ನೀಡಲಾದ ಮೂರು ತಿಂಗಳ ಒಳಗಾಗಿ ಅಥವಾ ಚೆಕ್ಕಿನ ಜೀವಿತಾವಧಿ ಕೊನೆಗೊಳ್ಳುವುದರೊಳಗಾಗಿ ಯಾವುದು ಮೊದಲು ಕೊನೆಗೊಳ್ಳುತ್ತದೆಯೋ ಅಷ್ಟರೊಳಗೆ ಚೆಕ್ಕನ್ನು ಬ್ಯಾಂಕಿಗೆ ಹಣ ಪಾವತಿ ಪಡೆಯುವ ಸಲುವಾಗಿ ಹಾಜರುಪಡಿಸಿರಬೇಕು. ಚೆಕ್ಕಿನ ಜೀವಿತ ಕಾಲಾವಧಿ ಮುಗಿದ ನಂತರ ಚೆಕ್ಕನ್ನು ಬ್ಯಾಂಕಿಗೆ ಹಣ ಪಾವತಿ ಪಡೆಯುವ ಸಲುವಾಗಿ ಹಾಜರುಪಡಿಸಿ ಅದು ಅಮಾನ್ಯಗೊಂಡರೆ ಆಗ ಅದು ನೆಗೋಷಿಯಬಲ್ ಇನ್ಸ್ಟ್ರುಮೆಂಟ್ಸ್ ಆ್ಯಕ್ಟ್ ಸಾವಿರದ ಎಂಟುನೂರ ಎಂಬತ್ತೊಂದರ ಅಡಿಯಲ್ಲಿ ಅಪರಾಧವಾಗುವುದಿಲ್ಲ. ಹೀಗೆ ಅಪರಾಧ ಎಸಗಿದ ರುಜುವಾತು ಆದ ಮೇಲೆ ಗರಿಷ್ಠ ಎರಡು ವರ್ಷದ ಕಾರಾಗೃಹವಾಸದ ಶಿಕ್ಷೆಯನ್ನು, ಮುಂಚೆ ಗರಿಷ್ಠ ಒಂದು ವರ್ಷದ ಕಾರಾಗೃಹ ಶಿಕ್ಷೆ ಇತ್ತು. ಯಾವುದು ಇದು ಅಮೆಂಡ್ಮೆಂಟು ಆರು ಎರಡು ಎರಡು ಸಾವಿರದ ಮೂರರಲ್ಲಿ ಇದಕ್ಕೊಂದು ತಿದ್ದುಪಡಿ ತರ್ತಾರೆ. ಈ ತಿದ್ದುಪಡಿಯ ಮುಖಾಂತರ ಆ ಮೊದಲು ಈ ತಿದ್ದುಪಡಿಗಿಂತ ಮುಂಚೆ ಒಂದು ವರ್ಷ ಅಂತ ಇತ್ತು. ಈ ತಿದ್ದುಪಡಿ ಆದಮೇಲೆ ಎರಡು ಸಾವಿರದ ಮೂರರಿಂದ ಆಮೇಲೆ ಗರಿಷ್ಠ ಎರಡು ವರ್ಷದ ಕಾರಾಗೃಹವಾಸವನ್ನು ಶಿಕ್ಷೆಯನ್ನು ಅವರು ವಿಧಿಸ್ಬೋದು, ಶಿಕ್ಷೆಗೆ ಗುರಿಯಾಗ್ತಾರೆ. ಅಥವಾ ಚೆಕ್ಕಿನ ಮೇಲೆ ನಮೂದಿತ ಮೊತ್ತದ ಗರಿಷ್ಠ ಎರಡರಷ್ಟು ಮೊತ್ತವನ್ನು ದಂಡವನ್ನಾಗಿ ವಿಧಿಸಬೇಕೆಂದು ನೆಗೋಷಿಯೇಬಲ್ ಇನ್ಸ್ಟ್ರುಮೆಂಟ್ ಆ್ಯಕ್ಟ್ ಸಾವಿರದ ಎಂಟುನೂರ ಎಂಬತ್ತೊಂದರ ಸೆಕ್ಷನ್ ನೂರ ಮೂವತ್ತೆಂಟರ ಪ್ರಕಾರ ವಿಧಿಸಲಾಗುತ್ತದೆ. ಹೀಗೆ ಚೆಕ್ ಬೌನ್ಸ್ ಅಪರಾಧವು ಕಾನೂನಿನ ಕಲ್ಪನೆಯ ಕೂಸು. ಇಲ್ಲಿ ಯಾರೋ ಒಂದು ಕೃತ್ಯವನ್ನು ಎಸಗಿದ ಮಾತ್ರಕ್ಕೆ ಅಪರಾಧ ಘಟಿಸುವುದಿಲ್ಲ. ಆದರೆ ಕಾನೂನು ವಿಧಿಸುವ ಷರತ್ತನ್ನು ಕಾನೂನು ನಿಗದಿಪಡಿಸುವ ಕಾಲಾವಧಿಯೊಳಗೆ ಪೂರೈಸುವಲ್ಲಿ ಚೆಕ್ಕನ್ನು ನೀಡಿದಾತ ವಿಫಲನಾದರೆ ಆಗ ಅಪರಾಧದ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ ಹಾಗೂ ಅಪರಾಧವು ಶಿಕ್ಷಾರ್ಹವಾಗುತ್ತದೆ. ಅಪರಾಧದ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಮೂವತ್ತು ದಿನಗಳ ಒಳಗೆ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಫಸ್ಟ್ ಕ್ಲಾಸ್ ಅಥವಾ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ದೂರನ್ನು ನೀಡುವುದರ ಮೂಲಕ ಮೊಕದ್ದಮೆ ಹೂಡಿದರೆ ಆಗ ಚೆಕ್ಕನ್ನು ನೀಡಿದಾತ ಆರೋಪಿತ. ಹೀಗೆ ಚೆಕ್ನಿಂದ ಚೆಕ್ಕು ಕೊಡುವವರು ಮತ್ತು ಚೆಕ್ಕು ಪಡೆದವರು ಇವರಿಬ್ಬರ ನಡುವೆ ನಡೆಯಬೇಕಾದಂಥ ಕಾನೂನಿನ ಒಂದು ಮಾಹಿತಿ ನಿಮ್ಮ ಗಮನಕ್ಕೆ ಇದ್ದರೆ ತುಂಬ ಒಳ್ಳೆಯದು. ಇದರಿಂದ ಇಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ. ಮೊದಲನೇದು, ಚೆಕ್ ನೀಡಿದಾತ ಅನುಸರಿಸಬೇಕಾದಂಥ ಅಂಶಗಳು. ಹಾಗೆಯೇ ಚೆಕ್ ಪಡೆದಾತ ಒಂದು ವೇಳೆ ಆತ ಆ ಚೆಕ್ನಲ್ಲಿ ಯಾರು ಚೆಕ್ ಕೊಟ್ಟಿರ್ತಾರೋ ಆ ಚೆಕ್ ಕೊಟ್ಟಿರುವಂಥ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಚೆಕ್ನಲ್ಲಿ ನಮೂದಿಸ್ತಕ್ಕಂಥ ಹಣ ಬ್ಯಾಂಕ್ನಲ್ಲಿ ಇಲ್ಲದೇ ಇದ್ದಾಗ, ಅವನ ಖಾತೆಯಲ್ಲಿ ಇಲ್ಲದೇ ಇದ್ದಾಗ, ಅವನು ಮೋಸ ಮಾಡುವ ಉದ್ದೇಶದಿಂದನೋ ವಂಚನೆ ಮಾಡುವ ಉದ್ದೇಶದಿಂದ ಯಾವುದೋ ಒಂದು ಉದ್ದೇಶ ವಾಪಸ್ ಕೊಡಬೇಕು ಅನ್ನೋ ಉದ್ದೇಶನ ಇಟ್ಕೊಳ್ದೇನೆ ನಿಮಗೆ ವಂಚಿಸಬೇಕು ಅಂತ ಸ ಇದ್ದಂಥ ಸಂದರ್ಭದಲ್ಲಿ ಚೆಕ್ ಪಡೆದ ಆತ ಅನುಸರಿಸಬೇಕಾದಂಥ ಮಾಹಿತಿಗಳು ಈಗ ನೀವು ಕೇಳಿದಿರಿ. ಹಾಗಾಗಿ ನೀವು ಇಂತಹ ಸಂದರ್ಭದಲ್ಲಿ ಏನೇ ವಿಚಾರಗಳಿದ್ರೂ ಕೂಡ ಕಾನೂನಿನ ಮುಖಾಂತರ ನಿಮಗೆ ಪರಿಹಾರ ಪಡೆದುಕೊಳ್ಳಿಕ್ಕೆ ಭಾಳ ಅವಕಾಶಗಳಿದೆ. ನೀವು ಗಲಾಟೆ ಮಾಡಬೇಕಾಗಿಲ್ಲ, ಜಗಳ ಆಡಬೇಕಾಗಿಲ್ಲ, ಅವ್ರ ಜೊತೆ ಸಂಘರ್ಷಕ್ಕಿಳಿಬೇಕಾಗಿಲ್ಲ. ನೀವು ಕಾನೂನಿನ ನೆರವನ್ನು ಪಡೆದು ಕಾನೂನಿನ ಮುಖಾಂತರನೇ ನಿಮಗೆ ಅವಕಾಶ ಇದೆ ನಿಮ್ಮ ಪರಿಹಾರ, ನಿಮ್ಗೆ ಆಗಿರ್ತಕ್ಕಂಥ ನಷ್ಟಕ್ಕೆ ಪರಿಹಾರ ಪಡೆಯಲಿಕ್ಕೆ. ಅಥವಾ ನೀವು ಕೊಟ್ಟಿರೋಂಥ ಚೆಕ್ಕು ನಿಮಗೆ ದುರುಪಯೋಗ ಆದಂಥ ಸಂದರ್ಭದಲ್ಲಿ ಇಬ್ಬರಿಗೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಪರಿಹಾರ ಪಡಲಿಕ್ಕೆ ತುಂಬ ಅವಕಾಶಗಳಿದೆ. ಹಾಗಾಗಿ ನೀವು ಇಂಥವನ್ನು ಸದುಪಯೋಗ ಪಡಿಸ್ಕೊಂಡ್ರೆ ನಿಮ್ಮ ಜೀವನ, ನಿಮ್ಮ ಕುಟುಂಬ ಎಲ್ಲವಕ್ಕೂ ಕೂಡ ನಿಮಗೆ ಒಂದು ಸಮಾಧಾನದ ಮತ್ತು ನಿಮಗಾಗಿರ್ತಕ್ಕಂಥ ನಷ್ಟದ ಪರಿಹಾರವನ್ನು ಪಡೆದುಕೊಳ್ಳಿಕ್ಕೆ ನೀವು ಯಶಸ್ವಿಯಾಗ್ತೀರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಭಾಳ ಧನ್ಯವಾದಗಳು ಸರ್. ಇಷ್ಟೊತ್ತು ಈ ಒಂದು ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಏನು ಚೆಕ್ ಬೌನ್ಸ್ ಅಂತಕ್ಕಂಥ ಒಂದು ವಿಚಾರವನ್ನು ತಿಳಿಯಪಡಿಸ್ತೀರಿ. ಪ್ರಿಯ ಕೇಳುಗರೆ, ಇದುವರೆಗೂ ಕಾನೂನು ಸಲಹೆಯಲ್ಲಿ ಈ ಒಂದು ಚೆಕ್ ಬೌನ್ಸ್ ವಿಚಾರವನ್ನು ತಿಳಿದ್ರಿ. ಈ ಒಂದು ವಿಚಾರವನ್ನು ತಿಳಿಯಪಡಿಸ್ತಂಥವರು ಮೈಸೂರು ಜಿಲ್ಲಾ ನ್ಯಾಯಾಲಯದ ವಕೀಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರತಕ್ಕಂತಹ ಡಾಕ್ಟರ್ ಪುಟ್ಟಯ್ಯರವರು. ಇದಾಗಿತ್ತು ಇವತ್ತಿನ ಒಂದು ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದೊಡನೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಕೇವಲ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ತಿಳಿಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ ಪ್ರತಿ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಶನಿವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.